ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ಗೆ Rahul Gandhi, Kharge ಮತ್ತು Siddaramaiah ನವ್ರಿಗೆ Modi ಠಕ್ಕರ್ ಕೊಟ್ಟಿದ್ದಾರೆ. ಓಪನ್ ಚಾಲೆಂಜ್ ಒಂದನ್ನ ಇಟ್ಟಿದ್ದಾರೆ. ಅಕ್ಸೆಪ್ಟ್ ಮಾಡುತ್ತಾ ಈ ಚಾಲೆಂಜ್ ಅನ್ನ? ಹಾಗಾದ್ರೆ ಕೈಪಡೆ Siddaramaiah ನವರು ಅಕ್ಸೆಪ್ಟ್ ಮಾಡ್ಕೊಳ್ತಾರ ಈ ಚಾಲೆಂಜ್ ಅನ್ನ ಅನ್ನುವಂಥ ಕುತೂಹಲಕಾರಿ ಬೆಳವಣಿಗೆ. ಒಂದ್ ಕಡೆ Waqf ಜಟಾಪಟಿ ಜೋರಾಗಿರುವ ಹೊತ್ತಲ್ಲಿ ಕೆಲವು ವಿಡಿಯೋಗಳು ಯಾವ ರೀತಿ ಸದ್ದು ಮಾಡ್ತಿವೆ ಅಂದ್ರೆ, ಇದು ಯಾವ ದೇಶ, ಏನಾಗ್ತಾ ಇದೆ ಈ ದೇಶದಲ್ಲಿ ಅನ್ನೋ ಮಟ್ಟಿಗೆ ಸದ್ದು ಮಾಡ್ತಾ ಇರೋದು. ಅದೆಲ್ಲವನ್ನ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಅಷ್ಟೇ ನಾವು ರಿಪೋರ್ಟ್ ಮಾಡಿದ್ವಿ, ನರೇಂದ್ರ Modi ಅವರು ಹರಿಯಾಣದ ಭಾಷಣದ ಸಮಯದಲ್ಲಿ ಕರ್ನಾಟಕ ಸರ್ಕಾರ Siddaramaiah ವಿರುದ್ಧ ಗುಡುಕ್ತಾರೆ. ಒಬಿಸಿ ದಲಿತರಿಗೆ ಅನ್ಯಾಯ ಮಾಡಿದಿರಿ, ಅವರ ಮೀಸಲಾತಿಯನ್ನ ಕಿತ್ತು ಮುಸಲ್ಮಾನರಿಗೆ ಕೊಟ್ಟಿದ್ದೀರಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನೀವು ರಾಜಕಾರಣ ಮಾಡ್ತೀರಿ, ಆದ್ರೆ ಅದೇ ಸಂವಿಧಾನಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಹೆಜ್ಜೆ ಇಡ್ತಿದ್ದೀರಿ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ, ಧರ್ಮದ ಆಧಾರದಲ್ಲಿ ನೀವು ಮೀಸಲಾತಿ ಕೊಡ್ತೀರಿ ಅಂದ್ರೆ ಖಂಡಿತ ಅವಕಾಶ ಇಲ್ಲ, ಓಲೈಕೆ ರಾಜಕಾರಣದ ಪರಮಾವಧಿ ಅಂತ ತಿರುಗೇಟು ಕೊಟ್ಟರು. ಕರ್ನಾಟಕ ಸರ್ಕಾರದ ಈ ನಡೆ ಖಂಡಿತವಾಗಿಯೂ ಸಹಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ ಅಂತ ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ಸ್ಗೆ ಕೊಡುವಂತ ನಾಲ್ಕು ಪರ್ಸೆಂಟ್ ಮೀಸಲಾತಿ ವಿಚಾರ ತಗೊಂಡು ಮಾತಾಡಿದ್ರು. ಅದು ಈ ಜಾತಿ ಗಣತಿಯಲ್ಲಿ ಮೀಸಲು ಶಿಫಾರಸ್ಸಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಇತ್ತು. ಇದಕ್ಕೆ Siddaramaiah ನವ್ರು ತಿರುಗೇಟ್ ಕೊಟ್ಟಿದ್ದಾರೆ. ಯಾಕೆ ಮುಸ್ಲಿಂ ಯಾಕೆ ಕೊಡಬಾರ್ದ್ರಿ? Modi ಅವ್ರನ್ನ ಪ್ರಶ್ನೆ ಮಾಡಿರೋದು ಯಾಕೆ ಕೊಡಬಾರ್ದು ಅಂತ Siddaramaiah ನವರು ತಿರುಗೇಟ್ ಕೊಟ್ಟಿದ್ದಾರೆ. ಮುಸಲ್ಮಾನರಿಗೂ ನ್ಯಾಯ ಸಿಗಬೇಕು, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ದಲಿತರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟಿದ್ದೀವಿ, ಅದ್ರಲ್ಲಿ ತಪ್ಪೇನಿದೆ? ಮುಸಲ್ಮಾನರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ನಿಲುವು. ಇದನ್ನ ಮುಸಲ್ಮಾನರು ಓಲೈಕೆ ಅಂತ ಯಾಕೆ ಹೇಳ್ತೀರಿ? ಮುಸಲ್ಮಾನರಿಗೆ ಯಾಕೆ ಕೊಡಬಾರ್ದು ಅಂತ ಉತ್ತರ ಕೊಡಿ ಅಂತ Siddaramaiah ನವರು ತಿರುಗೇಟ್ ಕೊಟ್ಟಿದ್ದಾರೆ. ನೋಡಿ, Modi ಮಾತಲ್ಲಿ Siddaramaiah ನವ್ರಿಗೆ ಉತ್ತರ ಅಥವಾ ಕಾಂಗ್ರೆಸ್ಗೆ ಉತ್ತರ ಅಡಗಿದೆಯಾ? ಒಂದು ಓಪನ್ ಚಾಲೆಂಜ್ ಮಾಡಿರೋದು Modi. ಕಾಂಗ್ರೆಸ್ ನಿರಂತರವಾಗಿ ಮುಸಲ್ಮಾನರಿಗೆ ಯಾಕೆ ಸಿಗಬಾರ್ದು ಅಂತ ಕೇಳ್ಕೊಂಡು ಬಂದಿದ್ದಾರಲ್ಲ, ಓಪನ್ ಚಾಲೆಂಜ್ ಮಾಡಿದ್ದಾರೆ. ನೀವು ಓಲೈಕೆಗಾಗಿ ಈ ರೀತಿ ಮೀಸಲಾತಿ ಮಾಡಿ ಮತ್ತೊಬ್ಬರಿಗೆ ಅನ್ಯಾಯ ಮಾಡೋದಕ್ಕಿಂತ ಯಾಕೆ ನೀವು ಕಾಂಗ್ರೆಸ್ನ ಅಧ್ಯಕ್ಷ ಕುರ್ಚಿಯನ್ನ ಮುಸಲ್ಮಾನರಿಗೆ ಕೊಡ್ತಿಲ್ಲ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ Modi ಕಾಂಗ್ರೆಸ್ಗೆ. ಎ I C C ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಡಿ ಮತ್ತು ಪಕ್ಷದ ಅಧ್ಯಕ್ಷ ಸ್ಥಾನ ರಾಜ್ಯಗಳಲ್ಲೂ ಆಗಬಹುದು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಮುಸಲ್ಮಾನರಿಗೆ ಯಾಕೆ ಕೊಡಬಾರ್ದು? ಅದಾದ ಮೇಲೆ ಐವತ್ತು ಪರ್ಸೆಂಟ್ ಟಿಕೆಟ್ ಅನ್ನ ಯಾವುದೇ ಚುನಾವಣೆಯಲ್ಲಿರಬಹುದು, ಐವತ್ತು ಪರ್ಸೆಂಟ್ ಟಿಕೆಟ್ ಅನ್ನ ಮುಸಲ್ಮಾನರಿಗೆ ಕೊಡಿ. ಆ ಮೂಲಕ ಅವ್ರ ಮೇಲಿರುವಂಥ ನಿಮ್ಮ ಅನುಕಂಪ ಕಾಳಜಿಯನ್ನ ಎತ್ತಿ ಹಿಡಿರಿ. ನಿಜವಾಗಿ ವೋಟ್ ಬ್ಯಾಂಕ್ ಆಗಿ ಮುಸಲ್ಮಾನರನ್ನ ಬಳಸ್ಕೊಳ್ತಿದ್ದೀರಾ, ಆದ್ರೆ ನಿಮ್ಮಿಂದ ಮುಸಲ್ಮಾನರಿಗೆ ಬಹುದೊಡ್ಡ ಅನ್ಯಾಯ ಆಗಿದೆ ಅನ್ನೋದು ನೆನಪಿರ್ಲಿ ಅಂತ ಗುಡುಗಿದ್ದಾರೆ. ಇವತ್ತು Waqf ಆಸ್ತಿ ನ ಒಂಬತ್ತು ಲಕ್ಷ ಎಕರೆ ಅಲ್ವಾ ಇರೋದು. ಅತಿ ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಹೊಂದಿರುವಂತಹ Waqf ನಿಜವಾಗಿಯೂ ಮುಸಲ್ಮಾನರಿಗಾಗಿ ಬಳಕೆಯಾಗಿದ್ರೆ ಇವತ್ತು ಪಂಚರ್ ಹಾಕುವಂತಹ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ರ ಮುಸಲ್ಮಾನರು. ಸೊ ಕಾಂಗ್ರೆಸ್ ಅವ್ರಿಗೆ ಹೆಲ್ಪ್ ಮಾಡಿದ್ಯಾ, ಅನ್ಯಾಯ ಮಾಡಿದ್ಯಾ ಅಂತ ಸವಾಲನ್ನ ಹಾಕಿದ್ದಾರೆ. ಇಷ್ಟು ವರ್ಷಗಳಿಂದ ಮುಸಲ್ಮಾನರ ಪರವಾಗಿ ನಾವಿದ್ದೀವಿ ಅಂತ ಹೇಳ್ಕೊಂಡು ಬರ್ತಿದ್ಯಲ್ಲ ಕಾಂಗ್ರೆಸ್ ಇಷ್ಟು ದಶಕಗಳಿಂದ, ಯಾಕೆ ಹಾಗಾದ್ರೆ ಇವತ್ತಿಗೂ ಅದೇ ಪರಿಸ್ಥಿತಿಯಲ್ಲಿದ್ದಾರೆ? ಇದಕ್ಕೆ ಆನ್ಸರ್ ಮಾಡ್ಲಿ, ಅನುಕಂಪ ಇದ್ರೆ ಅವ್ರಿಗೆ ಈಗಲೇ ಅಧ್ಯಕ್ಷ ಪಟ್ಟ ಕಟ್ಲಿ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಹಿಂದಿನ Waqf ಕಾಯ್ದೆ ದುರ್ಬಳಕೆ ಆಗ್ತಾ ಇತ್ತು, ಸದ್ಬಳಕೆ ಆಗಿದ್ರೆ ಅವ್ರಿಗೆ ನೆರವು ಸಿಕ್ಕಿ ಅವರ ಬದುಕು ಬಂಗಾರವಾಗಿರ್ತಿತ್ತು, ಯಾಕಾಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಇಷ್ಟು ಅಪಾರ ಪ್ರಮಾಣದ ಭೂಮಿ ಸದ್ಬಳಕೆ ಮಾಡಿಕೊಂಡು ಮುಸಲ್ಮಾನ್ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ಯಶಸ್ವಿಯಾಗಿದ್ರೆ ಪಂಚರ್ ಹಾಕೋ ಅಂಗಡಿಯಲ್ಲಿ ಸೈಕಲ್ ಬೈಕ್ಗೆ ಪಂಚರ್ ಹಾಕೋ ಪರಿಸ್ಥಿತಿಯಲ್ಲಿ ಯಾಕಿರ್ತಾ ಇದ್ರು ಅನ್ನುವಂಥ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಹರಿಯಾಣದ ಸಮಾವೇಶದಲ್ಲಿ Waqf ಆಸ್ತಿಯನ್ನ ಸರಿಯಾಗಿ ಬಳಸಿಕೊಂಡು ಬಡವರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಸಹಾಯ ಮಾಡುವ ಕೆಲಸವನ್ನು ಮಾಡೇ ಇಲ್ಲ Waqf. ಒಂದು ಆಸ್ಪತ್ರೆ ಕಟ್ಟಿಸಿದ್ಯಾ ಅನ್ನೋ ಪ್ರಶ್ನೆ ಅವತ್ತೇ ಕೇಳಿದ್ರು ಬಿಜೆಪಿಯವರು. ಒಂದು ಆಸ್ಪತ್ರೆ, ಒಂದು ಶಾಲೆ, ಏನಾದ್ರೂ ಒಂದೇ ಒಂದು ಜನರಿಗೆ ಅನುಕೂಲವಾಗುವಂಥದ್ದಾಗಿದೆಯಾ ಅಥವಾ ದೊಡ್ಡ ದೊಡ್ಡ ನಾಯಕರ ಜೇಬ್ ಸೇರಿದ್ಯಾ Waqf ಆಸ್ತಿ, ಅದರಲ್ಲೂ ಕಾಂಗ್ರೆಸ್ನವ್ರ ಜೇಬ್ ಸೇರಿದ್ಯಾ ಇಲ್ವಾ ಅನ್ನುವಂಥ ಓಪನ್ ಚಾಲೆಂಜ್ ಅನ್ನ ಮಾಡಿದ್ರು. ಈಗ Modi ನೇ ಅದನ್ನ ಎತ್ಕೊಂಡಿದ್ದಾರೆ ಆ ವಿಚಾರವನ್ನ. ನಿಜಕ್ಕೂ ಅನ್ಯಾಯ ಆಗಿದೆಯಾ ಕಾಂಗ್ರೆಸ್ನಿಂದ, ಮುಸಲ್ಮಾನರಿಗೆ ನ್ಯಾಯ ಸಿಕ್ಕಿದ್ಯಾ? ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ಕೊಂಡೇ ಬರ್ತಿದ್ದೀರಿ, S C S T O B ಸಿಯನ್ನ ಕಡೆಗಣಿಸಿ ಅವ್ರಿಗಿರುವಂಥ ಅನುಕೂಲಗಳನ್ನು ಕಿತ್ತು ನೀವು ಮೀಸಲಾತಿಯ ಹೆಸರಲ್ಲಿ ಮುಸಲ್ಮಾನರು ಕೊಡ್ತಿದ್ದೀರಿ, ಆದ್ರೆ ಮುಸಲ್ಮಾನರಿಗೆ ನಿಜವಾಗಿಯೂ ಕಾಂಗ್ರೆಸ್ ಏನನ್ನು ಕೊಟ್ಟಿಲ್ಲ ಅಂತ ವಾಗ್ದಾಳಿ ನಡೆಸಿರೋದು.
ये कहते हैं कि उन्होंने मुसलमानों के हित में किया। मैं जरा ऐसे सभियों से पूछना चाहता हूं, वोट बैंक के भूखे इन राजनेताओं से कहना चाहता हूं, अगर सच्चे अर्थ से आपके दिल में मुसलमानों के लिए थोड़ी भी हमदर्दी है तो कांग्रेस पार्टी अपने पार्टी के अध्यक्ष मुसलमान को बनाए। क्यों नहीं बनाते भाई? संसद में टिकट देते हैं, पचास परसेंट मुसलमानों को दो, जीत करके आएंगे तो अपनी बात बताएंगे। लेकिन ये नहीं करना है, कांग्रेस में तो कुछ नहीं देना है, देश की, देश के नागरिकों के अधिकारों को छीनना और देना, इनकी नीयत किसी का भी भला करने की कभी नहीं रही, मुसलमानों का भला करने की भी नहीं रही। यही कांग्रेस की अच्छी सच्चाई है। साथियों, Waqf के नाम पर लाखों हेक्टेयर जमीन पूरे देश में है।
इस जमीन, इस प्रॉपर्टी से गरीब का, बेसहारा महिलाओं बच्चों का भला होना चाहिए था और आज ईमानदारी से उसका उपयोग हुआ होता तो मेरे मुसलमान नौजवानों को साइकिल के पंक्चर बना करके जिंदगी नहीं गुजारनी पड़ती। लेकिन इससे मुट्ठी भर भू माफिया का ही भला हुआ। पसमांदा मुस्लिम इस समाज को कोई फायदा नहीं हुआ। और ये भूमाफिया किसकी जमीन लूट रहे थे? ये दलित की जमीन लूट रहे थे, पिछड़ों की जमीन लूट रहे थे, आदिवासी की जमीन लूट रहे थे, विधवा महिलाओं की संपत्ति लूट रहे थे। सैकड़ों विधवा मुस्लिम महिलाओं ने भारत सरकार को चिट्ठी लिखी, तब जाके कानून की चर्चा आई है।
ಎರಡು ಬಾರಿ ಅವ್ರನ್ನ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲಿ ಸೋಲಿಸ್ತು. ಅವರ ಮರಣದ ನಂತರ ಎಲೆಕ್ಷನ್ಗೋಸ್ಕರ ಅವರ ಹೆಸರನ್ನ ಬಳಸ್ಕೊಳ್ತಿದ್ದಾರೆ. ಆದ್ರೆ ಅವರ ಸಂವಿಧಾನಕ್ಕೂ, ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ಬೆಲೆ ಕೊಡ್ತಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಿಪಕ್ಷದಿಂದ ಮತ ಬ್ಯಾಂಕ್ ರಾಜಕಾರಣ ಹರಡೋ ಯತ್ನ ಆಗ್ತಾ ಇದೆ. ಇದು ಬರೀ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ ಮಾಡ್ತಿರುವ ಅನ್ಯಾಯ, ಅಸಲಿಗೆ ಮುಸಲ್ಮಾನರಿಗೂ ಅನ್ಯಾಯ ಅಂತ ವಾಗ್ದಾಳಿ ನಡೆಸಿರೋದು. ಜೊತೆಗೆ ನೋಡಿ, ನಿನ್ನೆಯಿಂದ ಒಂದಿಷ್ಟು ವಿಡಿಯೋಗಳು ಬೆಚ್ಚಬೀಳುವಂತೆ ಮಾಡಿದೆ. ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ ಅನ್ನುವಂಥ ವಿಡಿಯೋಗಳು ಸಂಚಲನ ಆಗ್ತಿರೋದು. Waqf ಆಸ್ತಿ ಮೇಲೆ ಕಣ್ಣಿಟ್ಟವರ ಕಣ್ಣು ಕೀಳಿ ಅಂತ ಟಿ ಎಂ ಸಿ ಸಂಸದ ಹೇಳಿರೋದು. ನೋಡಿ, ಈಗ ಬಣ್ಣ ಬಯಲಾಯ್ತು. ಕೊನೆಗೂ ಪಶ್ಚಿಮ ಬಂಗಾಳದಲ್ಲಿ ಈ Waqf ಗಲಾಟೆ ಆಗ್ತಿದೆಯಲ್ಲ, ಮುಸಲ್ಮಾನರು ಹಿಂದೂಗಳ ಅಂಗಡಿಗೆ ನುಗ್ತಿದ್ದಾರೆ, ಟೆಂಪಲ್ಲು ಅಲ್ಲಿ ಇಲ್ಲಿ ದಾಳಿ, ಧ್ವಂಸ, ಲೂಟಿ, ಸಾವು ಎಲ್ಲ ಆಗ್ತಿದೆ, ಕೊಲೆ ಕೊಲೆ ಮಾಡಿದ್ದಾರೆ ಅಲ್ಲಿ. ಇಂಥದ್ದು ಆಗ್ತಿರೋದಕ್ಕೆ ಯಾರು ಕಾರಣ ಅಂದ್ರೆ ನೋಡಿ ಈಗ ಗೊತ್ತಾಗ್ತಿದೆ. ಟಿ ಎಂ ಸಿ ಸಂಸದನೆ ಆಸ್ತಿ ಮೇಲೆ ಕಣ್ಣಿಟ್ರೆ, Waqf ಆಸ್ತಿ ಮೇಲೆ ಕಣ್ಣಿಟ್ರೆ ಕಣ್ಣು ಕಿತ್ತಾಕಿ ಅಂತ ಪ್ರಚೋದನೆ ಕೊಟ್ಟಿರೋದು. Waqf ವೈಯಕ್ತಿಕ ಆಸ್ತಿಯಲ್ಲ, ಒಂದು ಸಮುದಾಯದ್ದು, ತಂದೆ ತಾತನ ಸಮಾಧಿ ರಕ್ಷಣೆ ಹೊಣೆ ನಿಮ್ಮದು ಮಾತ್ರ ಅಲ್ಲ, ನಮ್ಮದು ಹೌದು. ಯಾರಾದ್ರೂ Waqf ಆಸ್ತಿ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಗುಡ್ಡೆಯನ್ನು ಕಿತ್ತು ಬಿಸಾಕಿ, ಕೈ ಕಾಲುಗಳನ್ನ ಮುರಿದು ಹಾಕಿ ಅನ್ನುವಂಥ ಈ ವಿಡಿಯೋ ಕೇಂದ್ರ ಸಚಿವ ಸುಕಾಂತ್ ಮಜುಮ್ದಾರ್ ಹಂಚಿಕೊಂಡಿದ್ದಾರೆ. ಹಿಂಸಾಚಾರವನ್ನು ಪ್ರಚೋದಿಸಿದ್ರೂ ಕೂಡ ಪೊಲೀಸರು ಯಾಕೆ ಕ್ರಮ ಕೈಗೊಂಡಿಲ್ಲ? ಒಬ್ಬ ಟಿ ಎಂ ಸಿ ಸಂಸದ ಇಂತಹ ಮಾತಾಡ್ತಾರೆ ಅಂದ್ರೆ ಆ ಪಕ್ಷ ಯಾವ ರೀತಿ ಪ್ರಚೋದಿಸ್ತಿರಬಹುದು ಅಂತ ಬಿಜೆಪಿ ಕೆಂಡ ಕಾರ್ತಾ ಇದೆ. ಮತ್ತು ಅಲ್ಲಿ ಊರು ಊರು ಬಿಟ್ಟು ಹೋಗ್ತಿದ್ದಾರೆ ನೂರಾರು ಕುಟುಂಬಗಳು. ನಮಗೆ ಜಿಲ್ಲೆ, ಈ ಜಿಲ್ಲೆ, ಈ ಊರು ಯಾವುದು ಬೇಡ ಅಂತ ಎಲ್ಲೋ ವಲಸೆ ಅಲೆಮಾರಿಗಳ ತರ ಬದುಕುವಂತಾಗಿದೆ ಹಿಂದೂ ಕುಟುಂಬಗಳು. ಈಗ ಜಾಗ ಕಾಲು ಕೀಳಬೇಕಾಗಿದೆ ಅನ್ನೋದು ವಿಪರ್ಯಾಸ. ಇದಕ್ಕಿಂತ ಇನ್ನೊಂದು ನೋಡಿ, ಇನ್ನೊಂದು ವಿಡಿಯೋ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ. ನಮಗೆ ಸಂವಿಧಾನಕ್ಕಿಂತಲೂ ಕೂಡ ಕುರಾನೇ ಮುಖ್ಯ, ಮೊದಲು ಶರಿಯ ಬಳಿಕ ಸಂವಿಧಾನ ಅಂತ ಸಚಿವರೊಬ್ಬರು ಹೇಳಿರೋದು. ಕೈಕೂಟದ ಏನು ಸದಸ್ಯ ಆಗಿರುವಂತಹ ಜೆ ಎಂ ಎಂ ಪಕ್ಷದ ಒಬ್ಬ ನಾಯಕ, ಜಾರ್ಖಂಡ್ ನಾಯಕ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಸಿಡಿದೆದ್ದಿದೆ ಮತ್ತು ಜನ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಮುಸಲ್ಮಾನರಿಗೆ ಮೊದಲು ಶರಿಯಾ ಕಾನೂನು, ಆಮೇಲೆ ಸಂವಿಧಾನ. ಕುರಾನ್ ನಮ್ಮ ಹೃದಯದಲ್ಲಿರುತ್ತೆ, ಕೈಯಲ್ಲಿ ಸಂವಿಧಾನ ಇರುತ್ತೆ, ಸೊ ನಮಗಿದೇ ಮುಖ್ಯ ಅನ್ನುವಂಥ ಹೇಳಿಕೆ ಕೊಟ್ಟಿದ್ದಾರೆ. ಶರಿಯತ್ ನಮಗೆ ಅತಿ ದೊಡ್ಡದು, ಅದನ್ನು ನಾವು ಹೃದಯದಲ್ಲಿ ಇಟ್ಕೊಂಡು ಕಾಪಾಡ್ತೀವಿ ಅನ್ನುವಂಥ ಹೇಳಿಕೆ ಆಕ್ರೋಶಕ್ಕೆ ಗುರಿಯಾಗಿದ್ದು, ನೀವು ಹೃದಯದಲ್ಲಿ ಶರಿಯಾ ಕಾನೂನು ಇಟ್ಕೊಂಡು ಬದುಕೋರಾಗಿದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ಹೋಗೋದಿಕ್ಕೆ ನಿಮಗೆ ಬಾಗಿಲು ತೆರೆದಿದೆ ಅಂತ ಬಿಜೆಪಿ ಕೆಂಡ ಕಾರಿದೆ. ಸೊ ದೇಶವ್ಯಾಪಿ ಬಹಳಷ್ಟು ರಾಜ್ಯಗಳಲ್ಲಿ ಈಗ ಹಿಂಸಾ ಸ್ವರೂಪವನ್ನು ಪಡ್ಕೊಳ್ತಾ ಇದೆ ಮತ್ತು ಇದು ಯಾವ ದೇಶ ಏನು ಮಾತಾಡ್ತಿದ್ದಾರೆ ಅನ್ನೋ ಮಟ್ಟಿಗೆ ಆಕ್ರೋಶದ ಕಟ್ಟೆ ಹೊಡೆದಿದೆ. ಇನ್ನೊಂದು ಕಡೆ Modi, ಸ್ವತಃ Modi Waqf ವಿಚಾರದಲ್ಲಿ ಮತ್ತು ಮೀಸಲಾತಿ ವಿಚಾರದಲ್ಲಿ ಕಾಂಗ್ರೆಸ್ ಅನ್ನ, ಕಾಂಗ್ರೆಸ್ ಮಿತ್ರ ಪಕ್ಷಗಳನ್ನ ತರಾಟೆಗೆ ತಗೊಂಡು, ನಿಜವಾಗಿಯೂ ನೀವು ಮುಸಲ್ಮಾನರಿಗೆ ಒಳ್ಳೆಯವರು ಮಾಡೋದೇ, ಒಳ್ಳೆ ಕೆಲಸವನ್ನ ಮಾಡಿದ್ದೇ ಹೌದಾದ್ರೆ, ಅದೇ ಉದ್ದೇಶ ಇರೋದಾಗಿದ್ರೆ ಇಷ್ಟು ವರ್ಷಗಳಿಂದ ಮುಸಲ್ಮಾನರ ಪರಿಸ್ಥಿತಿ ಯಾಕೆ ಹೀಗಿದೆ? ನೀವೇ ಹೇಳ್ತಿದ್ದೀರಿ ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅಂತ, ಯಾಕೆ ಹೀಗಿದೆ ಅದನ್ನು ಹೇಳಿ. ಮಹಿಳೆಯರ ಪರಿಸ್ಥಿತಿ ಏನಾಗಿದೆ, ಹಿಂದುಳಿದ ಮತ್ತು ಅಲ್ಲಿ ಬೇರೆ ಬೇರೆ ಸಮುದಾಯಗಳಿರ್ತಾವಲ್ಲ ಅವ್ರ ಪರಿಸ್ಥಿತಿ ಏನಾಗಿದೆ, ಅದಕ್ಕೆ ಉತ್ತರಿಸಿ. ಮೊದಲು ಅವ್ರಿಗೆ ಪಟ್ಟ ಕಟ್ಟಿ ಕಾಂಗ್ರೆಸ್ನಲ್ಲಿ ಅನ್ನುವಂಥ ಚಾಲೆಂಜ್ ಅನ್ನ ಮಾಡಿ ಇದು ತೀವ್ರ ಕೆಸರರ್ಚಾಟಕ್ಕೆ ಕಾರಣ ಆಗಿದೆ ಕೈ ಕಮಲದ ನಡುವೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.